ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ನಮ್ಮ RCB ತಂಡ ಇವಾಗ ಪ್ರಾಕ್ಟೀಸ್ ಕ್ಯಾಂಪ್ ನಲ್ಲಿ ಬಿಗ್ ಬಿಗ್ ಸಿಕ್ಸರ್ಗಳು ಹಾಗೆ ಬಾಲಿಂಗ್ ಕೂಡ ಒಳ್ಳೆ ರೀತಿಯಾಗಿ ಆಗ್ತಾ ಇದೆ. ಕಠಿಣ ಒಂದು ಅಭ್ಯಾಸ ಮಾಡ್ತಾ ಇದ್ದಾರೆ ನಮ್ಮ RCB ತಂಡದವರು. ಹಾಗಾಗಿ ಮುಂದಿನ ಪಂದ್ಯ ನಾವು PBKS ಅಂದ್ರೆ ಪಂಜಾಬ್ ವಿರುದ್ಧ ಆಡ್ತೀವಿ 18ನೇ ತಾರೀಕಿಗೆ. ಮತ್ತೆ 20ನೇ ತಾರೀಕಿಗೆ ಕೂಡ ಒಂದು ಪಂದ್ಯ ಇದೆ. ಎರಡು ಪಂದ್ಯ ಬ್ಯಾಕ್ ಟು ಬ್ಯಾಕ್ ಅವ್ರ ಜೊತೆನೆ ಆಡ್ತೀವಿ ಅಂತ ಕೂಡ ಹೇಳ್ಬಹುದಾಗಿದೆ, ಯಾಕಂದ್ರೆ ಆಡ್ತಾರೆ. ಹಾಗೆ ನಮ್ಮ RCB ತಂಡ ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡ್ರೆ ಯಾವ ರೀತಿಯಾಗಿ ಸೃಷ್ಟಿ ಮಾಡ್ಕೊಂಡ್ರೆ ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಚರ್ಚೆ ಮಾಡ್ತೀವಿ. ಅದಕ್ಕಿಂತ ಮುಂಚೆ ನೀವೇನ್ ಮಾಡ್ತೀರ ಅಂದ್ರೆ ಈ ಪಂದ್ಯಕ್ಕೆ ಪ್ಲೇಯಿಂಗ್ 11 ಯಾರ್ಯಾರನ್ನ ಬದಲಾಯಿಸಬೇಕೆಂಬುದು ಕೂಡ ಕಮೆಂಟ್ ಮಾಡ್ರಿ. ಹಾಗೆ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ರಿ ಅಂತ ಹೇಳ್ಬೋದಾಗಿದೆ. ಸ್ನೇಹಿತರೆ, ಈಗಾಗಲೇ ನಮ್ಮ RCB ಕಡೆಯಿಂದ ಬಿಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಪ್ರಾಕ್ಟೀಸ್ ಕ್ಯಾಂಪ್ ನಲ್ಲಿ ನಮ್ಮ RCB ತಂಡದವರು Virat Kohli ಸಖತ್ತಾಗಿ ಆಡ್ತಾ ಇದಾರೆ. ಆದ್ರೂ ಕೂಡ ಅವರು ಪಂದ್ಯದಲ್ಲಿಯೂ ಕೂಡ ಮಿಂಚ್ತಾ ಇದ್ದಾರೆ. ಅಭ್ಯಾಸ ಪಂದ್ಯದಲ್ಲೂ ಕೂಡ ಒಂದು ಒಳ್ಳೆ ರೀತಿಯಾಗಿ ಬ್ಯಾಟಿಂಗ್ ಕೂಡ ಆಡಿದ್ದಾರೆ. ಹಾಗೆಯೇ ರಜತ್ ಪಾಟಿದಾರು. ಮತ್ತೆ ನಮ್ಮ RCB ತಂಡಕ್ಕೆ ಮತ್ತೊಂದು ಅಸ್ತ್ರ ಏನಪ್ಪಾ ಅಂದ್ರೆ ಈ ಪಡಿಕಲ್ ಅವರು ಮತ್ತೆ ಕಮ್ ಬ್ಯಾಕ್ ಆಗಿದ್ದಾರೆ. ಕಳೆದ ಪಂದ್ಯದಲ್ಲಿ 28 ಎಸೆತದಲ್ಲಿ 40 ರನ್ ಮಾಡಿದ್ದಾರೆ. ಅವರಂತೂ ಪ್ಲೇಯಿಂಗ್ ಅಲ್ಲಿ ಇದ್ದೇ ಇರ್ತಾರೆ. ಹಾಗೆ ಪ್ಲೇಯಿಂಗ್ ಎಲ್ಲ ನೋಡ್ಬೇಕಾದ್ರೆ ನಮ್ಮ RCB ಕಡೆಯಿಂದ ಒಟ್ಟಾರೆಯಾಗಿ ಫಿಲ್ ಸಾಲ್ಟ್ ಮತ್ತು Virat Kohli ಪ್ಲೇಯಿಂಗ್ 11 ನಲ್ಲಿ ಮೊದಲನೇ ಎರಡು ಒಂದು ಓಪನಿಂಗ್ ಸ್ಥಾನ ಮಾಡ್ತಾರೆ. ಒಂದು ಅದ್ಭುತವಾದಂತಹ ಬ್ಯಾಟಿಂಗ್ ನಡೀತಾ ಇದೆ ಇವರಿಬ್ಬರ ಕಡೆಯಿಂದ. ಫಿಲ್ ಸಾಲ್ಟ್ ಸ್ವಲ್ಪ ಮಟ್ಟದಾಗಿ ಇನ್ನೂ ಸ್ವಲ್ಪ ಕವರ್ ಆಗಬೇಕು, ಯಾಕಂದ್ರೆ ಒಂದು ಸಂದರ್ಭಕ್ಕೆ ಆ ಒಂದು half chance full chance convert ಮಾಡ್ತಾ ಇಲ್ಲ, ಬಿಗ್ ಸ್ಕೋರ್ ಕಲೆ ಹಾಕ್ತಾ ಇಲ್ಲ. ನಮ್ಮ RCB ತಂಡಕ್ಕೆ ಒಳ್ಳೆ ರೀತಿಯಾಗಿ ಓಪನಿಂಗ್ ಸ್ಟಾರ್ಟ್ ಪವರ್ ಪ್ಲೇ ಸಖತ್ತಾಗಿ ಆಡ್ತಾ ಇದ್ದಾರೆ. ಅದು ಮುಂದ್ಕಡೆ ಒಯ್ತಾ ಇಲ್ಲ. ಅವರು ಒಂದು 12-15 ಓವರ್ ತನಕ ಆಡ್ತಾರೆ ಸಾಕು ಸ್ನೇಹಿತರೆ, 250 ರನ್ ಪ್ಲಸ್ ರನ್ ಆಗುತ್ತೆ ನಮ್ಮ ಓಪನರ್ ಕಡೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ಇವರಂತೂ ಓಪನಿಂಗ್ ಮಾಡ್ತಾರೆ. ಮೂರನೇ ಸ್ಥಾನಕ್ಕೆ ಪಡಿಕಲ್ ಅವ್ರ ಬಗ್ಗೆ ಬಹಳ ಚರ್ಚೆ ನಡೀತಾ ಇದೆ. ಇವರನ್ನು ಹೊರಗೆ ಕೂಡಿಸ್ಬೇಕು ಅಂತ ಹೇಳ್ತಾರೆ. ಈಗ ನಾನು ಆಡಬಲ್ಲೆ ಎನ್ನುವ ರೀತಿಯಾಗಿ ಎರಡು ಮ್ಯಾಚ್ ಪಂದ್ಯ ಕೂಡ ಆಡಿದ್ದಾರೆ. ಆ ರೀತಿಯಾಗಿ ಸಖತ್ತಾಗಿ ಆಟ ಆಡಿದ್ದಾರೆ ನಮ್ಮ RCB ತಂಡಕ್ಕೆ. ನಮ್ಮ RCB ತಂಡದವರು ಹೋಮ್ ಗ್ರೌಂಡ್ ನಲ್ಲಿ ಸೋಲ್ತಾ ಇದ್ದಾರೆ, ಅದು ಒಂದು ತಿದ್ಕೋಬೇಕು. ನಾವು ಹೋಮ್ ಗ್ರೌಂಡ್ ನಲ್ಲಿ ಗೆದ್ದು ನಮ್ಮ RCB ಅಭಿಮಾನಿಗಳಿಗೆ ಖುಷಿ ಕೊಡ್ಬೇಕಂತ ಕೂಡ ಹೇಳ್ಬೋದಾಗಿದೆ. ಮೂರನೇ ಸ್ಥಾನಕ್ಕೆ ಪಡಿಕಲ್ ಆಡ್ತಾರೆ. ನಾಲ್ಕನೇ ಸ್ಥಾನಕ್ಕೆ ರಜತ್ ಪಾಟಿದಾರ್ ನಾಯಕ ನಾಲ್ಕನೇ ಸ್ಥಾನಕ್ಕೆ ಆಡ್ತಾರೆ. ಐದನೇ ಸ್ಥಾನಕ್ಕೆ ಲಿವಿಂಗ್ ಸ್ಟೋನ್ ಇದ್ದಾರೆ. ಆರನೇ ಸ್ಥಾನಕ್ಕೆ ಇದೆ. ಏಳನೇ ಸ್ಥಾನಕ್ಕೆ ಒಂದು ಸದ್ದು ಮಾಡ್ತಾ ಇದ್ದವರು ಟಿಮ್ ಡೇವಿಡ್ ಅವರು, ಸಖತ್ತಾದಂತ ಆಲ್ರೌಂಡರ್. ಇವರು ಕೂಡ ಬಾಲಿಂಗ್ ಮಾಡಬಲ್ಲರು. ಹಾಗಾಗಿ ನಮ್ಮ RCB ತಂಡಕ್ಕೆ ಸಖತ್ತಾದಂತ ಆಲ್ರೌಂಡರ್, ಬಿಗ್ ಫಿನಿಷರ್ ರೋಲ್ ನಿಭಾಯಿಸ್ತಾ ಇದ್ದಾರೆ ಟಿಮ್ ಡೇವಿಡ್ ಅಂತ ಕೂಡ ಹೇಳ್ಬೋದು. ಈ ರೀತಿಯಾಗಿ ಒಂದು ಏಳು ಆಟಗಾರ ಆಯ್ತು. ಇಲ್ಲಿ ಬಾಲಿಂಗ್ ವಿಭಾಗದಲ್ಲಿ ನೋಡ್ಬೇಕಾದ್ರೆ ನಾವು ಕೃಣಾಲ್ ಪಾಂಡೆ ಇದ್ದಾರೆ. ಹಾಗೇನೆ ಇವ್ರ ಜೊತೆಗೆ ಇವರು ಕೂಡ ಆಲ್ರೌಂಡರು. ಇವ್ರ ಜೊತೆಗೆ ಭುವಿ ಇದ್ದಾರೆ, ಯಶ್ ದಯಾಳ್ ಇದ್ದಾರೆ, ಹೆಜಲ್ವುಡ್ ಇದ್ದಾರೆ. ಈ ರೀತಿಯಾಗಿ ನಮ್ಮ RCB ಕಡೆಯಿಂದ ಸಖತ್ತಾದಂತ ಒಂದು ಒಳ್ಳೆ ರೀತಿಯಾಗಿ ಬಾಲಿಂಗ್ ಕೂಡ ನಡೀತಾ ಇದೆ. ಇದರಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಇಲ್ಲಿ ಪಡಿಕಲ್ ಅವರು ಹೊರಗಡೆ ಹೋಗ್ತಾರೆ, ಸುಯಶ್ ಶರ್ಮಾ ಒಳಗಡೆ ಬರ್ತಾರೆ. ಈ ರೀತಿಯಾಗಿ ನಮ್ಮ RCB ತಂಡ ದೊಡ್ಡ ಒಂದು ಕಂಪ್ಲೀಟ್ ಆದಂತ ಪ್ಲೇಯಿಂಗ್ ಅನ್ನು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಯಾಕಂದ್ರೆ ಇವರು ನಮ್ಮ ಸಖತ್ತಾಗಿ ಆಟ ಆಡಿದ್ದಾರೆ, ಇವರೇ ನಮಗೆ ಪ್ಲೇಯಿಂಗ್ ಅಲ್ಲಿ ಇರ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದ್ರೆ ಇವ್ರ ಕಡೆಯಿಂದ ಸಖತ್ತಾಗಿ ಬಾಲಿಂಗ್ ನಡೀತಾ ಇದೆ, ಬ್ಯಾಟಿಂಗ್ ಕೂಡ ನಡೀತಾ ಇದೆ ನಮ್ಮ RCB ಕಡೆಯಿಂದ. ಈ ಸರ್ತಿ ಕಪ್ ಗೆಲ್ಲೋದಂತೂ ಗ್ಯಾರಂಟಿ. ನಿಮ್ಮ ಅಭಿಪ್ರಾಯದ ಪ್ರಕಾರ ನಮ್ಮ RCB ತಂಡ ಕಪ್ ಗೆಲ್ತಾರ ಅಥವಾ ಗೆಲ್ಲಲ್ಲ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿ, ಫೇಸ್ಬುಕ್ ನಲ್ಲಿ ಯಾರು ನೋಡ್ತಾ ಇರಿ ಫಾಲೋ ಮಾಡೋದಂತೂ ಮರಿಬೇಡಿ ಸ್ನೇಹಿತರೆ.